ಕೊಲೆಗಳೆಲ್ಲ ಕಣ್ಣಾರೆ ಕಂಡಿದ್ದಾರೆ ಮಂಜುನಾಥ, ಕಂಡಿಲ್ವಾ? ಎಲ್ಲ ಗೊತ್ತು, ಆದರೂ ಮಾತಾಡ್ತಾ ಇಲ್ಲ. ಅಂದರೆ ಕಲ್ಲು ದೇವರುಗಳು ಮಾತಾಡಲ್ಲ. ಈ ಸತ್ಯ ಈ ಒಬ್ಬ ನಾಸ್ತಿಕನಿಗೆ ಚೆನ್ನಾಗಿ ಗೊತ್ತು. ನಾನು ಏನು ಬೇಕಾದ್ರೂ ಆಟ ಆಡ್ಬೋದು. ಇದನ್ನು ಅರ್ಥ ಮಾಡಿಕೊಂಡು ತನ್ನ ಎಲ್ಲ ಆಟೋಟಗಳನ್ನು ಮುಂದುವರಿಸಿದರೆ.
ಎದ್ದೇಳ ಮಂಜುನಾಥ ಬೆಳಗಾಯಿತು ಅಂತ ಹೇಳ, ಇದು ಎದ್ದೇಳ ಮಂಜುನಾಥ ನಿನ್ನ ಕೊನೆಗಾಲ ಬರ್ತಾ ಇದೆ ಅಂತ ನಾವು ಹೇಳಬೇಕಾಗಿದೆ. ಇವತ್ತು SIT ಬಂದಿದೆ, ಎದ್ದೇಳ ಮಂಜುನಾಥ ಅಂತ ಹೇಳಬೇಕಾಗಿದೆ. ನಾವು ಆ ಧರ್ಮಸ್ಥಳದ ಯಾರು ಧರ್ಮದ್ರೋಹಿಗಳಿದ್ರು ಅವರೆಲ್ಲರನ್ನೂ ಕೂಡ ಅಟ್ಟಾಡಿಸಿ ಒಡೆಯುವ ಮಟ್ಟಿಗೆ ಜನ ಅಲ್ಲಿ ರೊಚ್ಚಿಗೆದ್ದಿದ್ದಂಥದ್ದನ್ನು ನಾವು ನೋಡಿದ್ವಿ. ನಾವು ಬಂಧುಗಳೇ, ಈಗಾಗಲೇ ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದಂಥ ನಮ್ಮ ಜನಚಳುವಳಿಗಳ ಹಿರಿಯ ವಕೀಲರಾದಂಥ ಬಾಲನ್ ಸರ್ ಅವರ ಮಾತುಗಳು ಅದು ನಮ್ಮ ಮನದಾಳದಲ್ಲಿ ಇರಬೇಕಾದ್ರೆ ಮತ್ತೆ ಮಾತುಗಳು ಅನವಶ್ಯಕ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಸೌಜನ್ಯ ಪ್ರಕರಣ ಆದ ಸಂದರ್ಭದಲ್ಲಿ ಇಡೀ ಧರ್ಮಸ್ಥಳ ಒಂದು ಉರಿಯುವ ಕೆಂಡ ಆಗಿತ್ತು. ಅದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದ್ರೆ, ಆ ಧರ್ಮಸ್ಥಳದ ಯಾರು ಧರ್ಮದ್ರೋಹಿಗಳಿದ್ರು ಅವರೆಲ್ಲರನ್ನೂ ಕೂಡ ಅಟ್ಟಾಡಿಸಿ ಒಡೆಯುವ ಮಟ್ಟಿಗೆ ಜನ ಅಲ್ಲಿ ರೊಚ್ಚಿಗೆದ್ದಿದ್ದಂಥದ್ದನ್ನು ನಾವು ನೋಡಿದ್ವಿ. ನಾವು ಅವರ ಆಂಬುಲೆನ್ಸ್ಗಳನ್ನು ಸುಟ್ಟಿದ್ರು. ಬೆಳ್ತಂಗಡಿಯಲ್ಲಿ ನಡೆದಂಥ ಆ ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಆ ಪ್ರತಿಭಟನೆಗೆ ಹೋಗಿದ್ದಾಗ ಜನರ ಆಕ್ರೋಶವನ್ನು ಗಮನಿಸಿದ್ವಿ. ಬಹುಶಃ ಇಲ್ಲಿಗೆ ಧರ್ಮಸ್ಥಳದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯ ಕಾಲ ಆರಂಭ ಆಗಿದೆ ಅಂತ ಹೇಳಿ ಅಂದ್ಕೊಂಡ್ವಿ ನಾವು. ಅದಾದ ಮೇಲೆ ಆ ದಿನ ಸಂಜೆ ಅವರ ಮನೆಗೆ ಹೋಗಿದ್ವಿ. ಸೌಜನ್ಯ ಮನೆ ಹತ್ರತ್ರ ಒಂದು ನಿಮಗೆಲ್ಲ ಗೊತ್ತಿದೆ ಅಲ್ಲಿನ ಹಳ್ಳಿಗಳು ಹೇಗಿರ್ತವೆ, ಒಂಟಿ ಮನೆಗಳಂತೇಳಿ. ಆ ಹೋಗಿರ್ಬೇಕಾದ್ರೆ ಅವ್ರ ಮನೆಗೆ ಭೇಟಿ ಕೊಟ್ಟು ಕತ್ತಲು ಸ್ವಲ್ಪ ಕವಿತಾ ಇತ್ತು. ಮೇಲೆ ಬರಬೇಕಾದ್ರೆ ನಮ್ಮ ಕಾರು ಸ್ವಲ್ಪ ದೂರದಲ್ಲಿ ನಿಂತಿತ್ತು. ನಾನು ನಮ್ಮ ಗೆಳೆಯರ ತಂಡ ಚಂದು ನಮ್ಮ ಇದ್ರು, ಇವತ್ತು ನಮ್ಮ ಜೊತೆಗಿಲ್ಲ ನಮ್ಮ ಎಲ್ ಚಂದು ಚಳವಳಿಯ ನಾಯಕ. ಬರಬೇಕಾದ್ರೆ ಸುಮಾರು ಒಂದು 10 ಆಟೋಗಳು ಎದುರುಗಡೆಯಿಂದ ಹೆಡ್ಲೈಟ್ ಹಾಕ್ಕೊಂಡು ಬರ್ತಾ ಇದ್ವು. ಅವು ಎಷ್ಟು ಫಾಸ್ಟಾಗಿ ಬರ್ತಾ ಇದ್ವು ಅಂತ ಹೇಳಿದ್ರೆ ನನಗೆ ಗೊತ್ತಾಗಿಲ್ಲ ಏನು ನಡೀತಾ ಇದೆ ಇಲ್ಲಿ ಅಂತೇಳಿ. ತಕ್ಷಣ ನಮ್ಮ ಕಾರ್ಯಕರ್ತರು ನನ್ನನ್ನು ಎತ್ತಿ ಕಾರಿನಲ್ಲಿ ಹಾಕ್ಕೊಂಡ್ರು. ಕಾರು ರಿವರ್ಸಲ್ಲೇ ಸುಮಾರು ಒಂದು ಅರ್ಧ ಪರ್ಲಂಗ್ ದೂರ ಬಂದು ಮೈನ್ ರೋಡಿಗೆ ಬಂತು. ಆ ಆಟೋಗಳು ಹಾಗೇ ಮುಂದೆ ಬರ್ತಾನೆ ಇದ್ವು. ತಕ್ಷಣ ಆಮೇಲೆ ಅವು ಬೇರೆ ಕಡೆ ತಿರುಗ್ಕೊಂಡ್ವು. ಆನಂತರ ನನ್ನನ್ನು ತೆಗೆದು ಕರ್ಕೊಂಡು ಬಂದು ಉಪ್ಪಿನಂಗಡಿ ಹತ್ರ ಬಿಟ್ಟು ಅಲ್ಲಿ ಯಾವುದೋ ಬಂದಂಥ ಬಸ್ಸಲ್ಲಿ ಕಳಿಸಿದ್ರು. ನಂತರ ನನ್ನ ಲಗೇಜನ್ನು ಮಾರನೇ ದಿನ ಬಸ್ಗೆ ಹಾಕಿ ಕಳಿಸಿದ್ರು. ಇದು ಅಲ್ಲಿ ಏನಾಗ್ತಾ ಇದೆ ಅನ್ನೋದರ ಒಂದು ವಸ್ತು ಚಿತ್ರಣವನ್ನು ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಅದಾದ ಮೇಲೆ ಅಲ್ಲಿ ಒಂದು ಗೋಲಿಬಾರ ಇತ್ತು. ಅಲ್ಲಿದ್ದಂಥ ಪೌರಕಾರ್ಮಿಕ ವೃತ್ತಿ ಮಾಡ್ತಾ ಇದ್ದಂಥವರು ಆ ಗೋಲಿಬಾರ್ ಫೈರಿಂಗಲ್ಲಿ ತೀರ್ಕೊಂಡಿದ್ರು. Dharmasthala ಕ್ಕೆ ಸ್ವಲ್ಪ ಪಕ್ಕದಲ್ಲೇ ಇದೆ ಅದು, ಅದೇನು ಕಣ್ಣಳತೆಯಲ್ಲೇ ಇದೆ, ಅದೇನು ಬಹುದೂರ ಇರಲಿಲ್ಲ, ಅಶೋಕ್ ನಗರ ಅಂತೇಳಿ. ಆ ಸ್ಥಳಕ್ಕೆ ನಾನು ಭೇಟಿ ಕೊಟ್ಟೆ. ಅವರು ಎಷ್ಟು ಭಯಭೀತರಾಗಿದ್ರು ಅಂದರೆ ಅವರು ಏನು ಹೇಳಕ್ಕೆ ತಯಾರಾಗಿರಲಿಲ್ಲ, ಅಷ್ಟು ಭೀತಿ ಇದ್ರು. ಆದರೆ ಧರ್ಮದ ಬಗ್ಗೆ ಮಾತಾಡುವಂಥ ವ್ಯಕ್ತಿ ಕನಿಷ್ಠ ಅವ್ರಿಗೆ ಹೋಗಿ ಒಂದು ಸಾಂತ್ವನವನ್ನು ಹೇಳದಾರ್ದಂಥ ಒಬ್ಬ ದುಷ್ಟತನದ ಪರಮಾವಧಿ ಅದು. ಅಂಥ ಒಬ್ಬ ವಿಕೃತ ವ್ಯಕ್ತಿತ್ವಗಳು ಇವತ್ತಲ್ಲಿ ಬದುಕಿದ್ದಾವೆ ಅಲ್ಲಿ. ಆದರೆ ಆ ಸಾವು ಏನಾಯಿತು, ಆ ಕುಟುಂಬ ಏನಾಯಿತು, ಇದುವರೆಗೂ ಅದರ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ಬಂಧುಗಳೇ, ನಮಗೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು, ಮಾಡಿದ್ದುಣ್ಣು ಮಾರಾಯ ಅಂತ ಹೇಳಿ. ಈಗ ಪಾಪದ ಕೊಡ ತುಂಬಿದೆ, ಅದನ್ನು ಅನುಭವಿಸ್ಲೇಬೇಕಾಗುತ್ತೆ. ನಾವೆಲ್ಲ ಹೇಳ್ತಾ ಇದ್ವಿ, ಎದ್ದೇಳ ಮಂಜುನಾಥ ಬೆಳಗಾಯಿತು ಅಂತ ಹೇಳ. ಇದು ಎದ್ದೇಳ ಮಂಜುನಾಥ ನಿನ್ನ ಕೊನೆಗಾಲ ಬರ್ತಾ ಇದೆ ಅಂತ ನಾವು ಹೇಳಬೇಕಾಗಿದೆ ಇವತ್ತು. ಇವತ್ತು SIT ಬಂದಿದೆ, ಎದ್ದೇಳ ಮಂಜುನಾಥ ಅಂತ ಹೇಳಬೇಕಾಗಿದೆ ನಾವು. ಹೀಗಾಗಿ ಇವತ್ತು ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಈ ದೇವಮಾನವರು, ಈ ಜಗದ್ಗುರುಗಳು, ಈ ದೇವಾಂಶ ಸಂಭೂತರು ಮಹಾ ಅಪಾಯಕಾರಿಗಳು ಇವರು.
ಮಹಾ ಅಪಾಯಕಾರಿಗಳು. ಇವತ್ತು ಒಂದು ಸಂಸತ್ತಿದೆ ನಮ್ಮಲ್ಲಿ, ನಾವೆಲ್ಲ ಆಯ್ಕೆ ಮಾಡಿ ಕಳಿಸುವಂತ ಒಂದು ಸಂಸತ್ತು ಅದು, ಜನರ ಸಂಸತ್ತದು. ಆದರೆ ಆ ಜನರ ಸಂಸತ್ತಿನ ಮೇಲೆ ಈಗ ಧರ್ಮ ಸಂಸತ್ತನ್ನು ತೆರೆಯುವಂಥ ಬಹುದೊಡ್ಡ ಪಿತೂರಿ ದೇಶದಲ್ಲಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸಂವಿಧಾನಕ್ಕೂ ಮತ್ತು ಈ ಧರ್ಮ ಸಂಸತ್ತಿನ ನಡುವೆ ಒಂದು ದೊಡ್ಡ ಸಂಘರ್ಷ ಇವತ್ತು ಬರ್ತಾ ಇದೆ. ಯಾವ ಜನರ ಒಂದು ಸಂವಿಧಾನ ಈ ದೇಶವನ್ನು ಆಳಬೇಕಾಗಿತ್ತೋ ಆ ದೇಶದ ಸಂವಿಧಾನದ ಜಾಗದಲ್ಲಿ ಇವತ್ತು ಸೆಂಗೋಲ್ ಬಂದು ಕುಳಿತಿರೋದನ್ನ ನಾವು ನೀವು ಗಮನಿಸಬೇಕು. ಯಾವುದಿದು ಸೆಂಗೋಲು? ಇದು ವೈದಿಕ ಶಾಹಿಯ ಸೆಂಗೋಲು. ಇವತ್ತು ಜನರನ್ನ, ಜನರ ಆಶೋತ್ತರಗಳನ್ನ, ಜನರ ಬದುಕನ್ನ ಬದಲಾಯಿಸುವಂಥ ಸಂವಿಧಾನದ ಜಾಗದಲ್ಲಿ ಈಗ ಸೆಂಗೋಲ್ ಕೂತ್ಕೊಂಡ್ರೆ ಈ ದೇಶ ಏನನ್ನ ನೋಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಇದೇ ಧರ್ಮಸ್ಥಳ ದಲಿತರ ಡಿಪ್ರೆಸ್ ಕ್ಲಾಸ್ ಮಿಷನ್ನು DC ಮನ್ನಾ ಭೂಮಿ, ನೂರಾರು ಎಕರೆ ಭೂಮಿಯನ್ನ ಲೂಟಿ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳನ್ನು ತೆಗೆದುಕೊಂಡೋಗಿ ನಾನು ಅಂದಿನ ರೆವಿನ್ಯೂ ಮಿನಿಸ್ಟರ್ ಆದಂಥ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ತೋರಿಸ್ದೆ. ಸಾರ್ ನೋಡಿ, ಇದೆಲ್ಲ DC ಮನ್ನಾ ಭೂಮಿ, ಬಡವರಿಗೆ ದಲಿತರಿಗೆ ಕೊಟ್ಟಿರುವಂಥ ಭೂಮಿ, RTCಯಲ್ಲಿ ಪಾಣಿನಲ್ಲಿ ಹೆಸರುಗಳಿದೆ DC ಮನ್ನಾ ಭೂಮಿ ಅಂತ, ಆದರೆ ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ, ಇದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತೇಳಿ. ಇಲ್ಲ ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದಂಥ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಬಂಧುಗಳೇ, ಹೀಗಾಗಿ ಇವತ್ತು ಇಡೀ ಸರ್ಕಾರಗಳನ್ನು ನಿಯಂತ್ರಣ ಮಾಡೋದಕ್ಕೆ ಈ ಜಾತಿವಾದಿ ಮಠಾಧೀಶರುಗಳು ಇವತ್ತು ಎದ್ದು ಕುಳಿತಿದ್ದಾರೆ. ಇವತ್ತು ಎಲ್ಲವನ್ನ ಅವರು ನಿರ್ಣಯ ಮಾಡ್ತಾರೆ. ಮುಖ್ಯಮಂತ್ರಿ ಯಾರಾಗಬೇಕು, ಮಂತ್ರಿಗಳು ಯಾರಾಗಬೇಕು ಅನ್ನುವಂಥದ್ದನ್ನ ಇವತ್ತು ಮಠಾಧೀಶರ ನಿರ್ಣಯ ಮಾಡೋದಕ್ಕೆ ಮಟ್ಟಕ್ಕೆ ಇವತ್ತು ಬರ್ತಾ ಇದೆ ದೇಶ. ಹಾಗಾದರೆ ನಮ್ಮ ಪಾತ್ರ ಏನಿಲ್ಲಿ, ಜನರ ಪಾತ್ರ ಏನು? ಜನರು ಕೇವಲ ಓಟ್ ಹಾಕುವ ಮತಯಂತ್ರಗಳ? ಈ ಪ್ರಶ್ನೆಯನ್ನು ಎತ್ತಬೇಕಾಗುತ್ತೆ. ಇವತ್ತು ಮಾತಾಡಿದ್ರೆ ನಮ್ಮ ಮಠಾಧೀಶರ ಬಗ್ಗೆ ಮಾತಾಡಿದ್ರು ಅನ್ನುವಂಥ ದೊಡ್ಡ ರೀತಿಯ ದಾಳಿಗಳನ್ನು ಶುರು ಮಾಡ್ತಾರೆ. ಹಾಗಾಗಿ ಯಾವ ಪಾರಮಾರ್ಥಿಕತೆ ಏನೂ ಇಲ್ಲ, ಆಧ್ಯಾತ್ಮಿಕ ಇಲ್ಲ, ಮತ್ತೊಂದಿಲ್ಲ. ಈ ಎಲ್ಲ ಮಠಗಳು ಇವತ್ತು ರಾಜಕೀಯದ ಕುತಂತ್ರದ ಸ್ಥಾನಗಳಾಗಿದ್ದಾವೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಇವತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಆರಂಭ ಆಗಿ ಈಗಾಗಲೇ ಸಾಕಷ್ಟು ದಿನಗಳ ಕಳೆದಿವೆ. ಬಾಲನ್ ಸರ್ ಹೇಳಿದ್ದಾರೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ನ್ಯಾಯವನ್ನು ನೋಡುವ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿಲಿ ಅಂತ ಹೇಳ್ತಾ ಅವಕಾಶ ಮಾಡಿದ್ದಕ್ಕಾಗಿ ತಮಗೆಲ್ಲ ವಂದಿಸ್ತೇನೆ. ಜೈ ಭೀಮ್, ಜೈ ಭಾರತ್.
SIT ರಚನೆ ಆದಮೇಲೆ ಭಾಳ ದಿಕ್ಕು ತಪ್ಪುವ ಮಾತುಗಳು ಶುರುವಾದವು. ಇವತ್ತು ಧರ್ಮಸ್ಥಳದ ರಿಪಬ್ಲಿಕ್ನ ವಿರುದ್ಧ ಬೆಂಗಳೂರಲ್ಲಿ ಈ ಥರದ ಒಂದು ಬೃಹತ್ ಪ್ರತಿಭಟನಾ ಸಭೆ ಆರಂಭ ಆಗಿದ್ದು ಭಾಳ ಒಳ್ಳೆಯ ಕೆಲಸ. ಬಳ್ಳಾರಿ ರಿಪಬ್ಲಿಕ್ಕನ್ನು ಒಂದು ರೀತಿಯಲ್ಲಿ ಬಗ್ಗು ಬಡಿಯೋಕ್ಕೆ ಸಾಧ್ಯ ಆಯಿತು. ನಂತರ ಹಾಸನ, ಇವತ್ತು ಹಾಸನದ ಒಬ್ಬ ದುರುಳ ಜೀವಮಾನದ ಜೈಲು ಶಿಕ್ಷೆಗೆ ಗುರಿಯಾಗ್ಯವರು. ಅದು ಕಾರಣ ಆಗಿದ್ದು ಹೋರಾಟ. ಹೋರಾಟ ವಿಫಲ ಆಗಲ್ಲ ಯಾವತ್ತೂ ಕೂಡ. ಒಂದಲ್ಲ ಒಂದು ದಿವಸ ಸತ್ಯ ಹೊರಬರುತ್ತೆ. ಈಗ ಧರ್ಮಸ್ಥಳದ ರಿಪಬ್ಲಿಕ್ ನೋಡಿ ಎಷ್ಟು ವಿಚಿತ್ರ ಅಂದರೆ, ನಾವೆಲ್ಲರೂ ಧರ್ಮಸ್ಥಳ ವಿರುದ್ಧ, ಮಂಜುನಾಥನ ವಿರುದ್ಧ ಅಂತಾರೆ. ಇಲ್ಲಿವರೆಗೂ ಹೋರಾಟ ಮಾಡುವ ಹಂತದಲ್ಲಿ ಸೌಜನ್ಯ, ಪದ್ಮಲತಾ ಇವರ ಹೆಸರಲ್ಲಿ ಹೋರಾಟ ನಡೀತಾ ಇತ್ತು. ಇವತ್ತು ಧರ್ಮಸ್ಥಳದ ಹೆಸರಲ್ಲೇ ಆ ದೌರ್ಜನ್ಯದ, ಧರ್ಮಸ್ಥಳದ ದೌರ್ಜನ್ಯದ ವಿರೋಧಿ ವೇದಿಕೆ ಆ ಹೆಸರಲ್ಲಿ ಆರಂಭ ಆಗಿದೆ. ಇದು ಅದ್ಭುತವಾದ ಬದಲಾವಣೆ, ಬೆಳವಣಿಗೆ. ನಮಗೆ ಆಶ್ಚರ್ಯ ಅಂದರೆ, ಒಂದು ಹಿಂದೂ ದೇವರನ್ನು ನಾನು ರಕ್ಷಣೆ ಮಾಡ್ತೀನಿ ಅಂತ ಒಬ್ಬ ದೇವರನ್ನು ನಂಬದ ಒಬ್ಬ ಆಷಾಢಭೂತಿ ದೇವಮಾನವ ರಕ್ಷಣೆಗೆ ನಿಂತವ್ರೆ. ದೇವರನ್ನು ನಂಬದ, ದೇವರಲ್ಲಿ ನಂಬಿಕೆ ಇಲ್ಲದ ಧರ್ಮದ ಒಬ್ಬ ಆಷಾಢಭೂತಿ ಇವತ್ತು ರಕ್ಷಣೆಗೆ ನಿಂತಿದ್ದಾನೆ. ಆ ವ್ಯಕ್ತಿ ಇವತ್ತಿನವರೆಗೂ ತನ್ನ ತಪ್ಪನ್ನು ಒಪ್ಕೊಳ್ಳೋಕ್ಕೆ ಸಿದ್ಧ ಆಗಿಲ್ಲ. ನೋಡಿ ಇಲ್ಲಿ ಎಷ್ಟು ಮಟ್ಟಿಗೆ ಅಂದರೆ, ಕೊಂದವ್ರು ಯಾರು, ಇದು ಪ್ರಶ್ನೆ ಎದ್ದಿರೋದು. ಈ ಹೆಸರಲ್ಲಿ ಹೋರಾಟ, ಕೊಂದವ್ರು ಯಾರು ಅಂತ ಇಡೀ ಕರ್ನಾಟಕ ಅಲ್ಲ, ಇಡೀ ಭಾರತದ 90% ಜನರಿಗೆ ಗೊತ್ತು. ಆದರೆ ಆ ಮನುಷ್ಯ ನಾನು ಕೊಂದವನಲ್ಲ ಅಂತೇಳಿ ಒಪ್ಕೊಳ್ಳೋದಕ್ಕೆ ಸಿದ್ಧ ಆಗ್ದಲೆ ಇವತ್ತಿಗೂ ಧರ್ಮಾಧಿಕಾರಿಯಾಗಿ ಉಳಿದಿದ್ದಾರೆ. ಆಶ್ಚರ್ಯ ನಮಗೆ ಇವತ್ತಿಗೂ ಆತ ಮಾತಾಡ್ತಿಲ್ಲ. ಹೋಗ್ಲಿ, ಮಂಜುನಾಥ ಆದರೂ ಮಾತಾಡಬಾರ್ದಾ? ನಮ್ಮ ಪ್ರಶ್ನೆ ಇದು. ದೇವರು ಮಾತಾಡಬೇಕು, ಮಂಜುನಾಥ ಮಾತಾಡಬೇಕು. ಈ ಕೊಲೆಗಳೆಲ್ಲ ಕಣ್ಣಾರೆ ಕಂಡಿದ್ದಾರೆ ಮಂಜುನಾಥ, ಕಂಡಿಲ್ವಾ? ಎಲ್ಲ ಗೊತ್ತು, ಆದರೂ ಮಾತಾಡ್ತಾ ಇಲ್ಲ. ಅಂದರೆ ಕಲ್ಲು ದೇವರುಗಳು ಮಾತಾಡಲ್ಲ. ಈ ಸತ್ಯ ಈ ಒಬ್ಬ ನಾಸ್ತಿಕನಿಗೆ ಚೆನ್ನಾಗಿ ಗೊತ್ತು. ನಾನು ಏನು ಬೇಕಾದ್ರೂ ಆಟ ಆಡ್ಬೋದು. ಇದನ್ನು ಅರ್ಥ ಮಾಡಿಕೊಂಡು ತನ್ನ ಎಲ್ಲ ಆಟೋಟಗಳನ್ನು ಮುಂದುವರಿಸಿದ್ದಾರೆ. ನೋಡಿ, ಬೆಂಗಳೂರಲ್ಲಿ ಈ ಕಾರ್ಯಕ್ರಮ ಕೂಡ ನಡೆಯುತ್ತಾ ಅನ್ನುವ ಅನುಮಾನ ಇತ್ತು ನಮಗೆ, ನಡೆಯುತ್ತಾ ಅನ್ನುವ ಅನುಮಾನ. ಯಾಕೆಂದ್ರೆ ಇತ್ತೀಚೆಗೆ ಬೆಂಗಳೂರಲ್ಲಿ ಸಾಹಿತ್ಯ ಪರಿಷತ್ತಲ್ಲಿ ಒಂದು ಧರ್ಮಸ್ಥಳದ ಈ ದೌರ್ಜನ್ಯ ವಿರುದ್ಧವಾಗಿ ಒಂದು ಕಾರ್ಯಕ್ರಮ ಹಾಕ್ಕೊಂಡಾಗ ನಾವೆಲ್ಲರೂ ಅತಿಥಿಗಳಿದ್ದು ರಾತ್ರೋರಾತ್ರಿ ಪೊಲೀಸರನ್ನ ಹಿಡ್ಕೊಂಡು ಪೊಲೀಸರ ಮೂಲಕ ಬೆದರಿಕೆ ಹಾಕಿ ಆ ಕಾರ್ಯಕ್ರಮವನ್ನು ರದ್ದು ಮಾಡಿದ್ರು. ಅದಕ್ಕೆ ಕಾರಣ ಯಾರು ಗೊತ್ತಾ? ಅದರ ಸಾಹಿತ್ಯ ಪರಿಷತ್ತಿನ ಒಬ್ಬ ಅಧ್ಯಕ್ಷ ಆ ಕೆಲಸ ಮಾಡೋದಕ್ಕೆ ಸಹಕಾರ ಕೊಟ್ಟ ಅಷ್ಟರ ಮಟ್ಟಿಗೆ. ಹಾಗಾಗಿ ಬಂಧುಗಳೇ, ನನಗೆ ಭಾಳ ಖುಷಿಯಾಗೋದು, ಬಾಲನ್ ಅವರಿದ್ದಾರೆ, ವಕೀಲರು ನಾಗರಾಜ್ ಅವರಿದ್ದಾರೆ, ಮತ್ತು ಪತ್ರಕರ್ತ ಗೆಳೆಯರಿದ್ದಾರೆ. ಭಾಳ ಪತ್ರಕರ್ತರು ಗೊತ್ತಲ್ಲ, ಬುರುಡೆ ಸಿಗದ ದಿನ ಎಷ್ಟು ದೊಡ್ಡ ಪ್ರಚಾರ ಕೊಡೋರು ಅಂದರೆ, ಬುರುಡೆ ಸಿಕ್ಕಾಗ ಸಣ್ಣ ಪ್ರಚಾರ ಕೊಡ್ತಿದ್ರು, ಸಣ್ಣ ಪ್ರಚಾರ ಆ ಮಟ್ಟಕ್ಕೆ. ಮತ್ತು ನವೀನ್ ಸೂರಂಜೆ ಅನ್ನುವ ಒಬ್ಬ ಪತ್ರಕರ್ತ ಗೆಳೆಯ ಇವತ್ತು ಇದನ್ನೊಂದು ಹೋರಾಟವಾಗಿ ತಗೊಂಡವರಲ್ಲ, ಒಬ್ಬ ಮಾಜಿ ಪೊಲೀಸ್ ಅಧಿಕಾರಿ ಮಟ್ಟಣ್ಣವರು, ಈ ಥರದ ಗೆಳೆಯರು ಹೋರಾಟದಲ್ಲಿ ನಿರಂತರತೆಯನ್ನು ಕಾಪಾಡ್ಕೊ ಬಂದವರೇ. ಇವತ್ತು ದಯವಿಟ್ಟು ನೀವು ನಾವು ಎಲ್ಲ ಎಚ್ಚರ ವಹಿಸಬೇಕು. ಎಲ್ಲ ಸಂದರ್ಭದಲ್ಲೂ ಬಾಲನ್ನವರು ಮತ್ತು ನಾಗರಾಜ್ ಅವರ ಇವರೆಲ್ಲರ ಸಂಪರ್ಕದಲ್ಲಿರಬೇಕು. ಯಾಕೆಂದರೆ ಬೆಂಗಳೂರು ಇವತ್ತು ಈ ಧರ್ಮಸ್ಥಳ ವಿರೋಧಿ ದೌರ್ಜನ್ಯ ವಿರೋಧಿ ಒಕ್ಕೂಟ ಅಲ್ಲಿಗೆ ಮುಕ್ತಾಯ ಆಗೋದು ಬೇಡ. ನಾವೆಲ್ಲರೂ ನಿರಂತರವಾಗಿ ನ್ಯಾಯ ಸಿಗೋವರೆಗೂ, ಯಾಕೆ ಅಂದರೆ ಒಂದೊಂದೇ ನ್ಯಾಯ ಸಿಗ್ತಾವೆ, ಒಂದೊಂದೇ ಜಿಲ್ಲೆಗಳನ್ನು ನಾವು ಹತೋಟಿಗೆ ತಗೊಳ್ಳೋಕ್ಕೆ ಸಾಧ್ಯ ಆಗ್ತಿದೆ. ಬಳ್ಳಾರಿ ತಗೊಂಡಿದ್ದೀವಿ, ಹಾಸನ ತಗೊಂಡಿದ್ದೀವಿ. ಇವತ್ತು ಹಾಸನ ಒಳ್ಳೆ ಒಳ್ಳೆ ಡೆಮಾಕ್ರೆಟಿಕ್ ಜಿಲ್ಲೆ ಆಗಿದೆ, ಭಾಳ ಒಳ್ಳೆ ಬೆಳವಣಿಗೆ. ಇದು ದಕ್ಷಿಣ ಕನ್ನಡದಲ್ಲೂ ಆಗಬೇಕು. ಆಗುವ ಕೆಲಸಕ್ಕೆ ನಾವೆಲ್ಲರೂ ಶಪಥ ಮಾಡಿದಂಥ ರೀತಿಯಲ್ಲಿ ಹೋರಾಟವನ್ನು ಮುಂದಕ್ಕೆ ತಗೊಂಡೋಗೋಣ. ಯಾರೂ ಹೆದರಬೇಕಾಗಿಲ್ಲ. ಸರ್ಕಾರಕ್ಕೆ ಸ್ವಲ್ಪ ಅದು ಧೈರ್ಯ ಮಾಡಬೇಕು ಸರ್ಕಾರ. ಈ ದೇವಮಾನವರನ್ನು, ಈ ಆಷಾಢಭೂತಿಗಳನ್ನು, ದೇವರನ್ನು ರಕ್ಷಣೆ ಮಾಡೋದಕ್ಕೆ ಇದ್ದಾರೆ ಅನ್ನುವ ಈ ಅಪನಂಬಿಕೆಯನ್ನು ದಯವಿಟ್ಟು ಬಿಟ್ಟು SITಯನ್ನು ಇನ್ನಷ್ಟು ಬಲಪಡಿಸಿ. SIT ಬಲಪಡಬೇಕು. ಅದು ಬಲಪಟ್ಟಷ್ಟು ಹಲವಾರು ಸಂಗತಿಗಳು ಈಚೆ ಬರ್ತಾವೆ. ಈಗ ಆ ದೇವಮಾನವನ ಬುಡಕ್ಕೆ ಬಂದಿದೆ, ಬೆಂಕಿ ಬುಡಕ್ಕೆ ಬಂದಿದೆ. ಇದು ಬಹಳ ಬೇಗ ತೀರ್ಮಾನ ಆಗುವ ಹಂತದಲ್ಲಿ ಇದ್ರೂ ಕೂಡ ಪ್ರಭಾವ ಈ ಪ್ರಭಾವದಿಂದಾಗಿ ಅವರೆಲ್ಲರೂ ಬದುಕ್ತಾವ್ರೆ. ಯಾಕೆಂದ್ರೆ ಈ ದೇಶ ಆಳುವ ವ್ಯಕ್ತಿ, ಈ ದೇಶ ಆಳ್ತಿರುವ ವ್ಯಕ್ತಿ ರಕ್ಷಣೆಗಿದ್ದಾರೆ. ಹಾಗಾಗಿ ರಾಜ್ಯಸಭೆಗೆ ಹೋಗಿ ಕೂತವ್ರೆ.
ಪದ್ಮವಿಭೂಷಣ ಬಂದಿದೆ. ಬಹಳ ಸಂಕಟ ಆಗ್ತೈತಿ, ಬಹಳ ಸಂಕಟ. ಒಂದು ಕಾಲದಲ್ಲಿ ಕರ್ನಾಟಕ ರತ್ನ ಕೊಟ್ಟರು ನಮ್ಮ ಹೇಡಿ ಸರ್ಕಾರಗಳು. ಕರ್ನಾಟಕ ರತ್ನ ಯಾವ ಪುರುಷಾರ್ಥಕ್ಕೆ? ಕರ್ನಾಟಕ ರತ್ನ, ಪದ್ಮವಿಭೂಷಣ, ಈ ಗೋಸುಂಬೆಗಳನ್ನು ಕಟ್ಟಿಕೊಂಡು ಆಗಲೇ ನಮ್ಮ ಉದ್ಘಾಟನೆ ಮಾಡಿದ ನಮ್ಮ ನಾಯಕಿ, ಧೀಮಂತ ನಾಯಕಿ ಹೇಳಿದ್ರಲ್ಲ, ಮನುಸ್ಮೃತಿ ಜಾರಿಗೆ ಬರುವ ಅಪಾಯ, ದಲಿತರನ್ನ, ಹಿಂದುಳಿದವರನ್ನ, ಶೂದ್ರರನ್ನ ಬಲಿ ತಗೊಳ್ಳುವ ಕಾಲ ಹತ್ರ ಬರುವ ಸಂಭವ ಇದೆ. ಹಾಗಾಗಿ ಇಂಥ ಒಂದು ಪ್ರಕರಣದಲ್ಲಿ ನಾವು ಹೋರಾಟವನ್ನು ಯಶಸ್ಸುಗೊಳಿಸಿದ್ರೆ ಇದಕ್ಕೆ ಈ ಮನುಸ್ಮೃತಿ ತರುವ ಮತ್ತು ನಮ್ಮ ಸಂವಿಧಾನವನ್ನು ಏನು ಬಲಿ ಹಾಕಬೇಕು ಅಂತ ಹೊರಟಿದ್ದಾರೆ, ಅದಕ್ಕೊಂದು ತಡೆ ಆಗುತ್ತೆ ಅನ್ನುವ ವಿಚಾರವನ್ನು ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ಈ ಥರದ ಒಂದು ಹೋರಾಟಕ್ಕೆ ಇವತ್ತು ಈ ದೌರ್ಜನ್ಯದ ವಿರುದ್ಧ ಹೋರಾಟಕ್ಕೆ ಬಂದಿದ್ದೀರಲ್ಲ, ಹಾಗಾಗಿ ನಿಮ್ಗೆಲ್ರಿಗೂ ಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.